ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡೇ ಬಂದು ರಥಸಪ್ತಮಿ ಹಬ್ಬದ ದಿನ, ಅಂದರೆ ಫೆಬ್ರವರಿ ಫೋರ್ತ್. ಸೊ ಬೆಳಗ್ಗೆನೇ ಎದ್ದು ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ನಾನು ಸುಮಾರು ಒಂದು ಐದೂವರೆಗೆ ಎದ್ದೆ. ಸೊ ಸಾಮಾನ್ಯವಾಗಿ ನಮ್ಮನೇಲಿ ರಥಸಪ್ತಮಿ ಅಂದರೆ ಬೇರೆ ಥರ ವಿಶೇಷನೇ ಇರುತ್ತೆ. ಸೊ ರಥಸಪ್ತಮಿ ಹಬ್ಬ ನಾವೇನಷ್ಟು ಮಾಡಲ್ಲ, ಏಕೆಂದರೆ ಹಿರಿಯರು ಮಾಡ್ಕೊಂಡು ಬಂದಿಲ್ಲ. ಸೊ ನಾರ್ಮಲ್ ಸೂರ್ಯ ನಮಸ್ ನಮಸ್ಕಾರ ಮಾಡೋದು, ಸೂರ್ಯನ puje ಮಾಡೋದು ಅದೆಲ್ಲ ನಾರ್ಮಲಾಗಿ ಮಾಡ್ತೀವಿ. ಸೊ ಅಂದರೆ ದೀಪ ಹಚ್ಚೋದು ಮತ್ತು ಅರ ಅರ್ಘ್ಯ ಬಿಡೋದು, ಸೊ ಇದು ಯಾವುದೂ ಮಾಡ್ಕೊಂಡು ಬಂದಿಲ್ಲ. ಸೊ ಹಿರಿಯರು ಏನು ಮಾಡಿಲ್ವೋ ಸೊ ನಾವು ಅದನ್ನು ಮಾಡೋದು ತಪ್ಪಾಗತ್ತೆ. ಸೊ ಹಿರಿಯರು ಏನು ಹೇಳ್ಕೊಟ್ಟಿದ್ದಾರೋ ಅದನ್ನು ಮಾಡೋದು ನಮಗೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಒಬ್ಬ ಸೊಸೆ ಮನೆ ಹಿರಿ ಸೊಸೆ ಆಗಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ನಾವು ತುಂಬ ಯೋಚನೆ ಮಾಡಿ ಮಾಡಬೇಕಾಗತ್ತೆ ಒಂದು ಮನೆ ಒಳಿತಿಗೋಸ್ಕರ. ಸೊ ಹಾಗಾಗಿ ನಮ್ಮ ಹಿರಿಯರು ನಮಗೆ ಏನು ಹೇಳ್ಕೊಟ್ಟಿದ್ದಾರೋ, ನಮ್ಮ ಅತ್ತೆ ನನಗೆ ಏನು ಹೇಳ್ಕೊಟ್ಟಿದ್ದಾರೋ ಸೊ ಅದನ್ನಷ್ಟೇ ನಾನು ಮಾಡ್ಕೊಂಡು ಹೋಗ್ತೀನಿ. ಸೊ ಈ ರಥಸಪ್ತಮಿ ಹಬ್ಬ ನಮಗೆ ಸ್ವಲ್ ಒಂದು ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ವಿಶೇಷ ಯಾಕಪ್ಪ ಅಂದರೆ ನಮ್ಮ ಮಾವ ಅಂದರೆ ನಮ್ಮ ಯಜಮಾನ್ರು ತಂದೆ ಏನಿದ್ದಾರೆ, ಸೊ ಅವರು ರಥಸಪ್ತಮಿ ಹಬ್ಬದ ದಿನ ಹುಟ್ಟಿರೋದು. ಸೊ ಅಂದರೆ ದಿನ ಡೇಟು ಅದೆಲ್ಲ ಏನೂ ಇಲ್ಲ, ಏನೂ ಗೊತ್ತಿಲ್ಲ. ಸೊ ಅಂದರೆ ಅವರು ಹುಟ್ಟಿದ ದಿನ ರಥಸಪ್ತಮಿ ಹಬ್ಬ ಇತ್ತಂತೆ. ಸೊ ಹಾಗಾಗಿ ರಥಸಪ್ತಮಿ ಹಬ್ಬ ಯಾವುದೇ ದಿನ ಬಂದರೂ, ಯಾವುದೇ ದ ಡೇಟಿಗೆ ಬಂದರೂ, ಯಾವುದೇ ವಾರ ಬಂದರೂ ಕೂಡ ನಾವು ರಥಸಪ್ತಮಿ ಹಬ್ಬದ ದಿನ ಅವರು ಹುಟ್ಟಿದ ದಿನ ಅಂಥೇಳಿ ಕನ್ಸಿಡರ್ ಮಾಡಿ ನಾವು ಅವ್ರಿಗೆ puje ಎಲ್ಲ ಮಾಡಿ ಮಾಡ್ತೀವಿ. ಸೊ ನನಗೆ ನಮ್ಮ ಮಾವ ಮದುವೆಗೆ ಮುಂಚೆಯೇ ಅವರು ತೀರ್ಕೊಂಡಿದ್ದರು. ಸೊ ಅವ್ರು ತೀರ್ಕೊಂಡಿದ್ದರೂ ಕೂಡ ನಮ್ಮ ಅತ್ತೆ ಪ್ರತಿ ರಥಸಪ್ತಮಿಯಲ್ಲೂ ಅವ್ರಿಗೆ ಅಂತ ಸ್ಪೆಷಲಾಗಿ ಅವ್ರಿಗೆ ಇಷ್ಟ ಆಗುವಂಥ ಸ್ವೀಟ್ಸ್ ಮಾಡಿ ಅವ್ರಿಗೆ puje ಮಾಡಿ ಮಾಡೋರು. ಸೊ ಅದು ನಮ್ಮ ಅತ್ತೆ ಮಾಡ್ಕೊಂಬಂದಿರೋದು ನನಗೂ ಕೂಡ ರೂಢಿನೇ ಆಯಿತು. ಸೊ ಹಾಗಾಗಿ ನಾನು ಕೂಡ ಅದನ್ನು ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ಸೊ ನಾವು ವಿಶೇಷವಾಗಿ ದೀಪ ಹಚ್ಚೋದು, ಎಕ್ಕದೆಲೆ ಎಲ್ಲ ಇಟ್ಟು ದೀಪ ಹಚ್ಚೋದೆಲ್ಲ ಮಾಡ್ತಾರಲ್ವ, ಸೊ ರಥಸಪ್ತಮಿ ದಿನ. ಸೊ ಅದೆಲ್ಲ ನಾವೇನೂ ಮಾಡಲ್ಲ, ಏಕೆಂದರೆ ನಮ್ಮ ಅತ್ತೆಯವ್ರು ಯಾರೂ ಅದನ್ನು ಮಾಡಿಲ್ಲ. ಸೊ ಇವಾಗ ನಾವು ಹೊಸದಾಗಿ ನಡ್ಸ್ಕೊಂಡು ಬರ್ತೀವಿ ಅಂದರೆ ಅದನ್ನೆಲ್ಲ ತುಂಬ ಶಾಸ್ತ್ರಗಳು ಅದು ಇದು ಎಲ್ಲ ಕೇಳಿ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಅದೆಲ್ಲ ನಾವು ಏನು ಮಾಡದೇ ಇರೋ ಕಾರಣ ರಥಸಪ್ತಮಿ ಹಬ್ಬದ ದಿನ ನಮ್ಮ ಮಾವನವರ ಹುಟ್ಟಿದಬ್ಬ ಇರೋದ್ರಿಂದ, ಸೊ ಸೂರ್ಯ ಹುಟ್ಟಿರೋ ದಿನ ನಮ್ಮ ಮಾವವರು ಹುಟ್ಟಿರೋದು ಅನ್ನೋ ಒಂದು ವಿಶೇಷ ಅಷ್ಟೇ. ಸೊ ಹಾಗಾಗಿ ಅವರ ಒಂದು ಅವ್ರಿಗೇನು ಸ್ವೀಟ್ ಇಷ್ಟ, ಸೊ ಆ ಸ್ವೀಟ್ ಮಾಡಿ ಮತ್ತು ಹಿರಿಯರ ಆಶೀರ್ವಾದ ಬೇಕಲ್ವಾ. ಸೊ ಆ ದಿನ ಬಂದು ನಮಗೆ ಹಿರಿಯರು ಆಶೀರ್ವಾದ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಸೊ ಅಂದರೆ ನಮ್ಮ ಅತ್ತೆ ರೂಢಿಸ್ಕೊಂಡು ಬಂದಿರೋದು ಬರ್ತಡೇ ದಿನ ಅವ್ರಿಗೆ ಸ್ವೀಟ್ ಮಾಡಿ ಇಟ್ಟು puje ಮಾಡಬೇಕು ಅನ್ನೋದು. ಸೊ ಅದು ನಮಗೆ ಅದು ರೂಢಿ ಆಗಿಬಿಟ್ಟಿದೆ. ಪ್ರತಿ ರಥಸಪ್ತಮಿಲೂ ಕೂಡ ನಾವು ಈ ಒಂದು ಕೆಲಸನ ನಾವು ಕಂಪ್ಲೀಟಾಗಿ ಮಾಡೇ ಮಾಡ್ತೀವಿ. ಹಾಂ, ಸೊ ಹಾಗಾಗಿ ಇವಾಗ ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆನೇ ಗುಡಿಸಿ ಒರೆಸಿ ಹೊರಗಡೆ ಎಲ್ಲ ತೊಳೆದು ಎಲ್ಲ ಮಾಡಿದ್ದೀನಿ. ಸೊ ರಥಸಪ್ತಮಿ ದಿನ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಸೂರ್ಯ ಉದಯಿಸ್ತಾ ಇದ್ದಾರೆ ಅಂತ. ಸೊ ನಿಜವಾಗ್ಲೂ ತುಂಬ ನೋಡೋಕ್ಕೆ ಒಂಥರ ತುಂಬ ಖುಷಿ ಇತ್ತು. ಸೊ ಎಷ್ಟು ಚೆನ್ನಾಗಿ ಇಡೀ ಪ್ರಪಂಚಕ್ಕೆ ಬೆಳಕು ಕೊಡುವಷ್ಟು ನಮ್ಮ ಸೂರ್ಯನಿಗೆ ಶಕ್ತಿ ಇದೆ. ಸೊ ಎಷ್ಟೋ ವರ್ಷಗಳಿಂದ, ಎಷ್ಟೋ ದಶಕಗಳಿಂದ ಸೂರ್ಯ ನಮಗೆಲ್ಲ ಬೆಳಕು ಕೊಡ್ತಾ ಬಂದಿದ್ದಾರೆ. ಸೊ ನಿಜವಾಗ್ಲೂ ಈ ಒಂದು ಕ್ಲೈಮೇಟ್ ನಂಗೆ ನೋಡಿ ತುಂಬಾ ಖುಷಿ ಆಯಿತು. ಸೊ ತುಂಬಾ ಚೆನ್ನಾಗಿತ್ತು. ಹಾಗೆ ರಥಸಪ್ತಮಿ ಹಬ್ಬದ ದಿನ ಸೂರ್ಯನೂ ಕೂಡ ತುಂಬ ಚೆನ್ನಾಗಿ ಬಂದಿದ್ರು ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಒಂದು ಸುತ್ತಮುತ್ತ ಮರ ಮರ ಗಿಡಗಳು ಎಲ್ಲ ಇರೋದ್ರಿಂದ ಚಿಲಿಪಿಲಿ ಹಕ್ಕಿಗಳ ಚಿಲಿಪಿಲಿ ಕೂಡ ಚೆನ್ನಾಗಿ ಕೇಳಿಸ್ತಾ ಇತ್ತು. ಸೊ ಹಾಗೆ ಒಂದು ರೆಕಾರ್ಡ್ ಆರ್ ಇರಲಿ ಅಂಥೇಳಿ ಮಾಡಿಕೊಂಡೆ. ಸೊ ಹಾಗೆ ಇದು ನಮ್ಮ ಮನೆಯವರು ಸ್ವಲ್ಪ ಸೂರ್ಯ ಉದಯಿಸಿದ ಮೇಲೆ ಬಂದ ಮೇಲೆ ತೆಗ್ದಿರುವಂಥದ್ದು. ಸೊ ಹಾಗೆ ಮುಂದೆ ವಿಡಿಯೋ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ಇವತ್ತು ರಥಸಪ್ತಮಿ. ಸೊ ರಥಸಪ್ತಮಿ ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ಈಗ ತಾನೇ ಸ್ನಾನ ಮಾಡಿಕೊಂಡು ಬಂದೆ. ಸೊ ಇನ್ನೊಂದು ವಿಶೇಷ ಏನಂದರೆ, ರಥಸಪ್ತಮಿ ದಿನ ನಮ್ಮ ಮಾವನವ್ರದ್ದು, ನಮ್ಮ ಯಜಮಾನ್ರು ಅಪ್ಪ ಇದ್ದಾರಲ್ಲ, ಸೊ ಅವರು ಹುಟ್ಟಿದ ದಿನ ಅಂತೆ. ಅವರು ರಥಸಪ್ತಮಿ ಹಬ್ಬದ ದಿನವೇ ಹುಟ್ಟಿದ್ದಂತೆ. ಸೊ ಹಾಗಾಗಿ ರಥಸಪ್ತಮಿ ಹಬ್ಬ ಯಾವಾಗೇ ಬರಲಿ, ನಾವು ರಥಸಪ್ತಮಿ ಹಬ್ಬದ ದಿನ ಒಂದು puje ಸೊ ಮಾಡೇ ಮಾಡ್ತೀವಿ. ಹಾಗೆ ಇವತ್ತು ಕೂಡ ಎಲ್ಲನೂ ಬೆಳಗ್ಗೆನೇ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ವಿ, ಮಾಡ್ತಾಯಿದ್ದೀವಿ. ಸೊ ಇನ್ನು ಅವ್ರಿಗೆ ಇಷ್ಟವಾಗಿರುವಂಥ ಸ್ವೀಟ್ ಏನಾದರೂ ಮಾಡಿ ನಾರ್ಮಲ್ puje ಮಾಡ್ತೀವಿ ಅಷ್ಟೇ. ಸೊ ಇವತ್ತು ಏನಂದರೆ, ನಾವು ಏನೇ ಮಾಡಿದ್ರು ನಮಗೆ ಹಿರಿಯರ ಆಶೀರ್ವಾದ ಅನ್ನೋದು ಬೇಕೇ ಬೇಕು. ಸೊ ಇವತ್ತು ನಿಜವಾಗ್ಲೂ ಅದು ನಿಜ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಾನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಸೊ ಹಿರಿಯರ ರೂಪದಲ್ಲಿ ಒಂದು ಹುಳ ಬರುತ್ತೆ. ಸೊ ಅದ್ರ ಹೆಸರು ಗೊತ್ತಿಲ್ಲ ನನಗೆ. ಸೊ ಹಿರಿಯರ ರೂಪದಲ್ಲಿ ಬಂದು ಅದು ನಮಗೆ ಏನಾದರೂ ಒಂದು ಸೂಚನೆ ಇರಲಿ, ಏನಾದರೂ ಒಂದು ಒಳ್ಳೆಯದಾಗೋ ಟೈಮಲ್ಲಿ ಅದು ನಮಗೆ ಸೂಚನೆ ಕೊಡೋಕ್ಕೆ ಬಂದಿರತ್ತೆ ಅಂತ ಹೇಳ್ತಾರೆ. ಸೊ ಅದೇ ಥರ ಇವತ್ತು ನಾನು ಸ್ನಾನ ಮಾಡ್ಕೊಂಡು ಬರುವಷ್ಟರಲ್ಲಿ ಇವತ್ತು ಅವರು ನಮ್ಮ ಮಾವನವರೇ ಬಂದಿದ್ದಾರೆ. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇನ್ನೂ puje ಮಾಡಿಲ್ಲ, ಮಾಡಬೇಕು. ಬನ್ನಿ ತೋರಿಸ್ತೀನಿ ಯಾರು ಅಂತ.
ಸೊ ನೋಡ್ಬೋದು, ಹಿರಿಯರ ಆಶೀರ್ವಾದ ಬೇಕು ಅಂತ ನಾನು ಮೊದಲು ವಿಡಿಯೋ ಸ್ಟಾರ್ಟ್ ಮಾಡಿದಾಗಲೇ ಹೇಳಿದ್ದೆ. ಅಷ್ಟರಲ್ಲಿ ನಾನು ನಿಜ ಅಂದ್ಕೊಂಡಿರಲಿಲ್ಲ ಇವತ್ತಿನ ದಿನ ಈ ಒಂದು ಏನು ಚಿಟ್ಟೆ ಇದೆ ಅದು ಬರುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಅಂದ್ಕೊಂಡು ಇರಲಿಲ್ಲ. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಸೊ ನಾನಲ್ಲಿ ಹತ್ರ ಹೋದಾಗ ಅದು ಕೈ ಆಡಿಸೋದು ಮತ್ತು ಕಾಲುಗಳು ಆಡಿಸೋದು ಇದೆಲ್ಲ ಮಾಡ್ತಾಯಿತ್ತು. ನನಗಂತೂ ತುಂಬಾ ಖುಷಿಯಾಗೋಯಿತು. ಹಾಗೆ ಈ ಒಂದು ಚಿಟ್ಟೆ ಪಕ್ಷ ಬರುತ್ತಲ್ಲ, ಮಹಾಲಯ ಅಮಾವಾಸ್ಯೆ ಬರುತ್ತಲ್ಲ, ಆ ಟೈಮಲ್ಲಿ ನಮ್ಮ ಮನೆಗೆ ಎವ್ರಿ ಇಯರ್ ಮುನ್ಸೂಚನೆ ಬಂದು ಬಂದು ಒಂದು ವಾರ ಮುಂಚೆನೇ ಬಂದು ನಮಗೆ ನೆನಪಿಸೋದು, ಆ ಮಹಾಲಯ ಅಮಾವಾಸ್ಯೆ ಹಬ್ಬದಲ್ಲಿ ಪಕ್ಷಕ್ಕೆ ಎಡೆ ಇಡಬೇಕು ಅನ್ನೋದನ್ನು ನೆನಪಿಸುತ್ತಂತೆ. ಸೊ ಹಾಗೇ ಇವತ್ತು ಕೂಡ ಬಂದು ನಮಗೆ ನೆನಪಿಸ್ತು. ಸೊ ಇವತ್ತು ಅಂದರೆ ರಥಸಪ್ತಮಿ ದಿನ ಬಂದಿರೋದಿದೆ ಫಸ್ಟ್ ಟೈಮು. ಪ್ರತಿ ವರ್ಷ ಪಕ್ಷದಲ್ಲಿ ಬಂದು ನಮಗೆ ನೆನಪಿಸ್ತಾ ಇತ್ತು. ಸೊ ರಥಸಪ್ತಮಿ ಹಬ್ಬ ಅವರ ಒಂದು ಹುಟ್ಟುಹಬ್ಬ. ಸೊ ಅವತ್ತು ಬಂದು ನಮಗೆ ಕಾಣಿಸಿದ್ದು, ನಮಗೆ ಆಶೀರ್ವಾದ ಕೊಟ್ಟಿದ್ದು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಸೊ ನಮ್ಮ ಮನೆಯವರಂತೂ ತುಂಬ ಖುಷಿಪಟ್ಟರು. ಸೊ
ಸೊ ನೋಡಿದ್ರಲ್ಲ, ಹಿರಿಯರು ಬಂದು ನಮ್ಗೆ ಆಶೀರ್ವಾದ ಮಾಡ್ತೀವಿ ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ತುಂಬಾ ಸತ್ಯ ಅಂತಲೇ ಹೇಳ್ತೀನಿ. ಸೊ ಬಂದಿದ್ದಾರೆ, ಇವಾಗಿನ್ನೂ ತಿಂಡಿ ಮಾಡಬೇಕು, ಇವಾಗಿನ್ನೂ ತಿಂಡಿ ಮಾಡಬೇಕು. ಹಾಗೆ ಸ್ವೀಟ್ ಏನಾದ್ರು ಮಾಡಬೇಕು. ಸ್ವೀಟು ಅವ್ರಿಗೆ ಹೆಸರುಬೇಳೆ ಪಾಯಸ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನೇ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬನ್ನಿ ಬೇಗ ಬೇಗ ಮಾಡಿ puje ಕೂಡ ಮಾಡೋಣ.
ಹಾಗೆ ನಿನ್ನೆ ಸೋಮವಾರ ಆಗಿರೋದ್ರಿಂದ ಸೊ ನಿನ್ನೆ ಎಲ್ಲ ಹೂವೆಲ್ಲ ಹಾಕಿ puje ಎಲ್ಲ ಮಾಡಿದ್ವಿ ವಾರ ಆಗಿರೋದ್ರಿಂದ. ಸೊ ಇವತ್ತು ಕೂಡ ಸ್ವಲ್ಪ ಬಿಡಿ ಹೂವನ್ನು ತಂದಿದ್ದರು. ಸೊ ಅದನ್ನು ನಿನ್ನೆ ಹಾಕಿರೋದು ಸ್ವಲ್ಪ ಅಂದರೆ ಒಣಗಿರೋದನ್ನೆಲ್ಲ ತೆಗೆದು ಜಸ್ಟ್ ಒಂದೊಂದು ಹೂವು ಇಟ್ಟು puje ಮಾಡೋಣ ಅಂತ ತಂದಿದ್ದರು. ಸೊ ಹಾಗೆ ಇದು ಹಾರ, ಹಾರನೂ ಕೂಡ ತಂದಿದ್ದರು. ಸೊ ಅವರ ತಂದೆ ಫೋಟೋಗೆ ಹಾಕೋಕ್ಕೆ. ಸೊ ಹಾಗೆ ನೋಡಿ, ನಾನು ಹೆಸರುಬೇಳೆ ಪಾಯಸ ಮಾಡ್ತೀನಿ ಅನ್ನಲ್ವ, ಸೊ ಹೆಸರುಬೇಳೆ ಪಾಯಸನೂ ಆಯಿತು. ಹಾಗೆ ಇನ್ನೊಂದು ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಹಾಗೆ ಎಂಟೂವರೆ ಅಷ್ಟರಲ್ಲಿ ನನ್ನ ಮಗನಿಗೆ ಟಿಫನ್ ಬಾಕ್ಸು, ಲಂಚ್ ಬಾಕ್ಸು ಎಲ್ಲ ರೆಡಿ ಮಾಡಬೇಕಿತ್ತು. ಅವನಿಗೂ ಸ್ಕೂಲಿಗೆ ಲೇಟ್ ಆಗ್ತಿತ್ತು. ಸೊ ಹಾಗಾಗಿ ನಾನು ಯಾವುದನ್ನು ರೆಸಿಪಿ ವ್ಲಾಗ್ ಮಾಡ್ಕೊಳ್ಳಿಲ್ಲ.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಹೆಸರುಬೇಳೆ ಪಾಯಸ. ಸೊ ವರ್ಷದಲ್ಲಿ ಒಂದ್ಸಲನಾರು ನಮ್ಮ ಮಾವಂಗೋಸ್ಕರ ಈ ಒಂದು ರೆಸಿಪಿನ ಮಾಡ್ತೀವಿ. ಸೊ ಹಾಗೆ ನೋಡ್ಬೋದು, ಸಿಂಪಲಾಗಿ puje ಕೂಡ ಆಯಿತು. ಸೊ ಸಿಂಪಲಾಗಿ puje ಕೂಡ ಆಗಿ ನಮ್ಮ ಮನೆಯವರು ಒಳಗಡೆ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದಾರೆ. ಸೊ ಹಾಗೆ ನನ್ನ ಮಗ ವೀಡಿಯೋನ ಮಾಡಿದ್ದಾನೆ. ಸೊ ನೆನ್ನೆ ಎಲ್ಲ ಫೋಟೋಗೆ ಹೂವೆಲ್ಲ ಹಾಕಿದ್ವಿ. ಸೊ ಅದನ್ನು ನಾನು ಒಣಗಿರೋದು ಮಾತ್ರ ತೆಗೆದು ಕನಕಾಂಬ್ರ ಹೂವು ಎಲ್ಲ ನೆನ್ನೆನೇ ಹಾಕಿದ್ದು, ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಇನ್ನು ಚೆನ್ನಾಗಿದೆ ಅಂದ್ಬಿಟ್ಟು ನಾವು ಕನಕಾಂಬ್ರ ಹೂವು ತೆಗ್ದಿರಲಿಲ್ಲ, ಹಾಗೇ ಇತ್ತು. ಸೊ ಹಾಗೆ ನಾನು ಈ ಕಡೆ ಒಂದು ಕಡೆ ತಿಂಡಿಗೆ ಬಂದು ಚಿತ್ರಾನ್ನ ಮಾಡ್ತಾಯಿದ್ದೆ. ಸೊ ಟೊಮೊಟೊ ಚಿತ್ರಾನ್ನ ಮಾಡ್ತಾಯಿದ್ದೆ. ಚ ಚಿತ್ರಾನ್ನ ಮತ್ತು ಹೆಸರುಬೇಳೆ ಪಾಯಸ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಮಾವನವರು ಬಂದು ನಮಗೆ ಆಶೀರ್ವಾದ ಮಾಡಿದ್ದು. ಸೊ ನನ್ನ ಮಗ, ನಮ್ಮ ಮನೆಯವರು ತುಂಬಾ ಖುಷಿ ಪಟ್ಟರು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಮನೇಲಿ ನಮ್ಮ ಯಜಮಾನ್ರು ಅದೇ ಹೇಳ್ತಾಯಿದ್ರು, ತುಂಬ ನೆನ್ಸ್ಕೊತಿದ್ದಲ್ಲ ಅದಕ್ಕೆ ಬಂದಿದ್ದಾರೆ ನೋಡು ಅಂತಾಯಿದ್ರು. ಸೊ ನಿಜ ನಂಗೆ ತುಂಬ ನೆನ್ ನಿನ್ನೆ ಅಂತೂ ತುಂಬ ನೆನಪಾದರು. ಯಾಕಂದರೆ ನನ್ನ ಮದುವೆಗೆ ಮುಂಚೆ, ನನ್ನ ಮದುವೆಯಲ್ಲಿ ಕೂಡ ಅವರು ತೀರ್ಕೊಂಡ್ಬಿಟ್ಟಿದ್ರು. ಸೊ ನನ್ನ ಮದುವೆಗೆ ಮುಂಚೆ ನಾನು ನಮ್ಮ ಮಾವರನ್ನು ನೋಡಿದ್ದೆ, ಅವರ ವ್ಯಕ್ತಿತ್ವ, ಅವರ ಒಳ್ಳೆತನ ಎಲ್ಲದೂ ಕೂಡ ನನಗೆ ಇಷ್ಟ. ಸೊ ಇವತ್ತಿಗೂ ನಾನು ನಮ್ಮ ಮನೆಯವ್ರಿಗೆ ಏನೇ ಒಂದು ಜಗಳ ಆಡಿದ್ರು ನೀವು ನಿಮ್ಮ ತಂದೆ ಥರ ಇಲ್ಲ ಅನ್ನೋದನ್ನೇ ನಾನು ಜಗಳ ಆಡ್ತಿರ್ತೀನಿ ಅವ್ರ ಹತ್ರ. ಸೊ ನಾನು ನಮ್ಮ ಮಾವನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂದರೂ ಸೊ ಅವರ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ನಾನು ತಿಳ್ಕೊಂಡು ನಾನು ಅವರನ್ನು ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು. ಸೊ ಹಾಗೆ ಫೈನಲಿ ಎಲ್ಲ puje ಆಯಿತು. ಸೊ ನನ್ನ ಮಗನೂ ಕೂಡ ಸ್ಕೂಲಿಗೆ ಹೋದ. ಸ್ಕೂಲಿಗೆ ಹೋದ್ಮೇಲೆ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ. ಸೊ ಹಾರ ಹಾಕಿ ಪೂಜೆನೆಲ್ಲ ಮಾಡಿ, ಹಾಗೆ ನೈವೇದ್ಯನೂ ಕೂಡ ಅವ್ರಿಗೆ ಏನು ಹೆಸರುಬೇಳೆ ಪಾಯಸ ಇತ್ತು, ಸೊ ಅದನ್ನು ಕೂಡ ಇಟ್ಟು puje ಎಲ್ಲ ಮಾಡಿದ್ವಿ. ಸೊ ನೋಡ್ಬೋದು ದೇವ್ರ ಮನೆ ಈ ಈ ರೀತಿ ಕಾಣಿಸ್ತಾ ಇದೆ. ಸೊ ನಿಜ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ವರ್ಷದ ರಥಸಪ್ತಮಿ ನಾವು ಏನೇನು ಅಂದ್ಕೊಂಡಿದ್ದೀವೋ ಅದನ್ನೆಲ್ಲ ದೇವರು ಕೂಡ ಕರುಣಿಸ್ಲಿ, ಹಾಗೆ ನಮ್ಮ ಮಾವವರು ಕೂಡ ಕರುಣಿಸ್ಲಿ ಅಂತಲೇ ನಾನು ಭಾವಿಸ್ತೀನಿ. ಸೊ ಹಾಗೆ ಫೋಟೋ ಹತ್ರ ಎಲ್ಲ ಇಟ್ಟಿದ್ವಿ. ಸೊ ಇಲ್ಲಿ ಈ ಚಿಟ್ಟೆ ಏನಿತ್ತು, ಸೊ ಚಿಟ್ಟೆಗೆ ತಿನ್ನುತ್ತೇನೋ ಅಂದ್ಬಿಟ್ಟು ನಾನು ಒಂದು ಬೌಲ್ಗೆ ಪಾಯಸನ ಹಾಕ್ಕೊಂಡು ತಂದೆ. ಬಟ್ ಅದು ತಿಂತಾ ಇರಲಿಲ್ಲ, ಈ ರೀತಿ ಓಡ್ತಾ ಇತ್ತು. ಸೊ ಆದರೂ ತುಂಬ ಖುಷಿ ಆಯಿತು. ತುಂಬ ಹೊತ್ತು ನಮ್ಮ ಮನೆ ಹತ್ರನೇ ಇತ್ತು. ಅವ್ನು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆವರೆಗೂ ಮನೆ ಹತ್ರನೇ ಇದ್ದು ಆ ನಂತರ ಹೋಯಿತು ಅಂತ ಅನಿಸುತ್ತೆ. ಸೊ ಹಾಗೆ ಸ್ನೇಹಿತರೆ, ಈ ದಿನ ನಂಗೆ ತುಂಬಾ ಖುಷಿ ಇತ್ತು. ಸೊ ತುಂಬ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಸೊ ನೋಡ್ಬೋದು ಇವತ್ತಿನ ತಿಂಡಿ ಚಿತ್ರಾನ್ನ ಮತ್ತು ಹೆಸರುಬೇಳೆ ಪಾಯಸ. ಬಾಯ್ ಸ್ನೇಹಿತರೆ.